ಇವತ್ತು ನಾನು ಹೇಳಕ್ ಹೊರಟಿರೋದು ಸಾಮಾನ್ಯ ರಾಜ್ಯದ ಕಥೆಯಲ್ಲ, ಉತ್ತರದ ಸಾಮ್ರಾಜ್ಯಗಳನ್ನ ನಡುಗಿಸಿದ ಕೆಚ್ಚೆದೆಯ ಕಲಿಯ ಕತೆ. ಇಡೀ ಉತ್ತರ ಭಾರತಕ್ಕೆ ನಾನೇ ರಾಜ, ಸೋಲಿಲ್ಲದ ಸರ್ದಾರ ಎಂದು ಭಯವನ್ನ ಕಾಣದ ಹರ್ಷನ ಅಹಂಕಾರವನ್ನ ಮುರಿದ ವೀರ ವಿಕ್ರಮನ ಕತೆ. ಶತ್ರುಗಳ ಪಾಲಿಗೆ ಸಿಂಹ ಸ್ವಪ್ನ, ಪ್ರಜೆಗಳಿಗೆ ಅಭಯ ಹಸ್ತನಾಗಿದ್ದ ಶೂರನ ಕತೆ. ರಾಜನೀತಿಯಲ್ಲಿ ಪ್ರವೀಣ, ಯುದ್ಧ ನೀತಿಯಲ್ಲಿ ಅಜಯನಾದ ಚಕ್ರವರ್ತಿಯ ಕತೆ. ಈ ಕರುನಾಡ ಪುಣ್ಯ ಭೂಮಿಯಲ್ಲಿ ಹುಟ್ಟಿ ಉತ್ತರ ಭಾರತದ ಸಿಂಹಾಸನವನ್ನೇ ಅಲುಗಾಡಿಸಿದ ಚಾಣಾಕ್ಷನ ಕತೆ. ಕೇವಲ ಖಡ್ಗದಿಂದಲ್ಲ, ತನ್ನ ಬುದ್ಧಿಶಕ್ತಿಯಿಂದ ಸಾಮ್ರಾಜ್ಯವನ್ನ ವಿಸ್ತರಿಸಿದ ರಾಜತಾಂತ್ರಿಕನ ಕತೆ. ವಾತಾಪಿ ಚಾಲುಕ್ಯರ ಕೀರ್ತಿಯನ್ನ ನಾಲ್ಕು ದಿಕ್ಕುಗಳಿಗೂ ಪಸರಿಸಿದ ಯುಗ ಪುರುಷ ಇಮ್ಮಡಿ ಪುಲಕೇಶಿ ಸತ್ಯಾಶ್ರಯನ ವೀರ ಚರಿತ್ರೆ ಇದು. ಇಮ್ಮಡಿ ಪುಲಕೇಶಿ ಕೇವಲ ಒಂದು ಹೆಸರಲ್ಲ, ಅದೊಂದು ರೋಚಕ ಇತಿಹಾಸದ ಪುಟ. ಇಡೀ ಭಾರತದ ಇತಿಹಾಸಕ್ಕೆ ಹಲವಾರು ವೀರ ಧೀರ ಶೂರ ಕಲಿಗಳನ್ನ ಕೊಟ್ಟಂತ ಪುಣ್ಯ ಭೂಮಿ ನಮ್ಮ ಕರ್ನಾಟಕ.
ಇತಿಹಾಸದ ಪುಟಗಳನ್ನ ತೆರೆದು ನೋಡಿ, ತಾಯಿ ಭಾರತ ಮಾತೆಗೆ ಶ್ರೇಷ್ಠ ಚರಿತ್ರೆಯನ್ನು ಕೊಟ್ಟಂತ ಐತಿಹಾಸಿಕ ವೀರಭೂಮಿ ನಮ್ಮ ಕರ್ನಾಟಕ.
ಇವತ್ತು ಇದೇ ವೀರಭೂಮಿ ಕರ್ನಾಟಕದಲ್ಲಿ ಹುಟ್ಟಿದ ನಾವು, ಕನ್ನಡಿಗರಂತ ಅನಿಸ್ಕೊಳ್ಳುವ ನಾವು ನಮ್ಮ ಕನ್ನಡದ ಸುವರ್ಣ ಇತಿಹಾಸವನ್ನ ಮರ್ತಿದ್ದೀವಿ. ಕೇವಲ ಒಂದೆರಡು ಸಾಮ್ರಾಜ್ಯದ ಆಳ್ವಿಕೆಯನ್ನ ಕಂಡ ಭೂಮಿ ಅಲ್ಲ ರೀ ಇದು. ಬನವಾಸಿಯ ಕದಂಬರು, ತಲಕಾಡಿನ ಗಂಗರು, ಬಾದಾಮಿ ಚಾಲುಕ್ಯರು, ಮಾನ್ಯಖೇಟದ ರಾಷ್ಟ್ರಕೂಟರು, ಕಲ್ಯಾಣದ ಚಾಲುಕ್ಯರು, ಕಲ್ಯಾಣದ ಕಳಚೂರಿಗಳು, ದ್ವಾರ ಸಮುದ್ರದ ಹೊಯ್ಸಳರು, ದೇವಗಿರಿಯ ಯಾದವರು, ಮಹಾಮಂಡಲೇಶ್ವರರು, ವಿಜಯನಗರ ಸಾಮ್ರಾಜ್ಯ, ಕೆಳದಿಯ ನಾಯಕರು, ಪಾಳೆಗಾರರು, ಮೈಸೂರಿನ ಒಡೆಯರು, ಹೀಗೆ ಹಲವಾರು ಅದ್ಭುತ ಸಾಮ್ರಾಜ್ಯದ ವೈಭವದಿಂದ ಕಂಗೊಳಿಸುತ್ತಿರುವ ಭೂಮಿ ನಮ್ಮ ಪುಣ್ಯ ಭೂಮಿ, ನಮ್ಮ ಕರುನಾಡು.
ನಾವು ಬೇರೆ ರಾಜರನ್ನ ದೂಷಿಸೋದ್ ಬೇಡ, ಅನ್ಯ ಇತಿಹಾಸ ಚರಿತ್ರೆಯನ್ನ ಕಡೆಗಣಿಸೋದು ಬೇಡ. ಮೊದಲು ನಮ್ಮ ಇತಿಹಾಸದ ಮೇಲೆ, ನಮ್ಮ ಚರಿತ್ರೆ ಮೇಲೆ ಒಂದು ಅಭಿಮಾನ, ಸ್ವಾಭಿಮಾನ ಇರ್ಲಿ. ಅನ್ಯ ಇತಿಹಾಸದ ಮೇಲೆ ಒಂದು ಗೌರವ ಇರ್ಲಿ. ಅದೇ ಅಲ್ವೇನ್ರಿ ಕನ್ನಡಿಗರ ಲಕ್ಷಣ? ಅದಕ್ಕೆ ನಮ್ಗೆ ಹೇಳೋದು ವಿಶಾಲ ಹೃದಯದ ಕನ್ನಡಿಗರು ಅಂತ.
ಕೇವಲ ಹೃದಯ ವಿಶಾಲವಾಗಿದ್ರೆ ಸಾಲದು, ನಮ್ಮ ನಾಡಿನ ವೀರ ಚರಿತ್ರೆಯನ್ನ ತಿಳಿದುಕೊಂಡು ಆ ವೀರ ಕಲಿಗಳಿಗೆ ವೀರ ನಮನ ಸಲ್ಲಿಸಬೇಕಾಗಿರುವುದು ಪ್ರತಿಯೊಬ್ಬ ಕನ್ನಡಿಗರ ಕರ್ತವ್ಯ. ಬನ್ನಿ, ಇತಿಹಾಸದ ಪುಟಗಳಲ್ಲಿ ಅಚ್ಚಳಿಯದೆ ಹೆಜ್ಜೆ ಗುರುತು ಮೂಡಿಸಿದ ರಾಜಾದಿರಾಜ, ದಕ್ಷಿಣ ಪತೇಶ್ವರ, ಕನ್ನಡ ಪರಮೇಶ್ವರ, ಕನ್ನಡದ ಕರಿಮಣ್ಣ ಬಸಿರಿನಿಂದ ಬಂದವ, ಕರ್ನಾಟ ಬಲದ ಅಧಿಪತಿ, ರಣವಿಕ್ರಮ ರಣಕೇಸರಿ ಚಾಲುಕ್ಯ ಚಕ್ರವರ್ತಿ ಇಮ್ಮಡಿ ಪುಲಕೇಶಿ ಮಹಾರಾಜರ ಬಗ್ಗೆ ತಿಳಿದುಕೊಳ್ಳೋಣ. ನಾನು ಕೃಷ್ಣ ರುಕ್ಮಿಣಿ ಪುತ್ರ kartik raikar.
ನಾನು harshitha br. ಬನ್ನಿ ವಿಡಿಯೋ ಶುರು ಮಾಡೋಣ.
ಸುವರ್ಣ ಭೂಮಿಯಾದ ಕರ್ನಾಟಕ ಮತ್ತು ಇಲ್ಲಿಯ ಇತಿಹಾಸದ ಪುಟಗಳು ಸಾವಿರಾರು ವರ್ಷಗಳ ವೀರಗಾಥೆಗಳಿಂದ ತುಂಬಿದೆ. ಶತಶತಮಾನಗಳ ಇತಿಹಾಸ ಹೊಂದಿರುವ ಈ ಭಾರತ ಭೂಮಿ ಎಷ್ಟೊಂದು ದಾಳಿಗಳನ್ನ, ಆಕ್ರಮಣಗಳನ್ನ ಎದುರಿಸಿ ಇವತ್ತಿಗೂ ತನ್ನ ಸಂಸ್ಕೃತಿಯನ್ನ ಉಳಿಸ್ಕೊಂಡು ಬಂದಿದೆ ಅಂದ್ರೆ ಅದರ ಹಿಂದಿನ ಸಂಘರ್ಷದ ಚರಿತ್ರೆ ಅಷ್ಟೊಂದು ದೀರ್ಘವಾಗಿ ಪ್ರಬಲವಾಗಿದೆ ಅಂತ ಅರ್ಥ. ಅರಬ್ಬರು, ಹೂಣರು, ಶಕರು, ತುರ್ಕರು, ಮೊಘಲರು, ಮಂಗೋಲರು, ಹೀಗೆ ಹಲವಾರು ದಾಳಿಕೋರರ ಆಕ್ರಮಣಗಳನ್ನ ನಮ್ಮ ಮಣ್ಣಿನ ವೀರರು ಎದೆಗುಂದದೆ ಹೋರಾಡಿ ನಮ್ಮ ದೇಶವನ್ನ ರಕ್ಷಣೆ ಮಾಡಿದ್ರು. ಆದ್ರೆ ಈ ಮಣ್ಣಿಗಾಗಿ, ಈ ದೇಶಕ್ಕಾಗಿ ಹೋರಾಡಿದ ವೀರ ಕಲಿಗಳಲ್ಲಿ ನಾವು ನೆನ್ಪಿಟ್ಕೊಳ್ಳೋದು ಬೆರಳೆಣಿಕೆಯಷ್ಟು ರಾಜರನ್ನ ಮಾತ್ರ. ತಡಗ ತಿಳ್ಕೊಂಡ್ರು ಸ್ಫಟಿಕದ ಹಂಗ ತಿಳ್ಕೋಬೇಕು. ಇಮ್ಮಡಿ ಪುಲಕೇಶಿಯ ವೀರ ಚರಿತ್ರೆಯನ್ನ ತಿಳ್ಕೊಳ್ಳದೆ ಇದ್ರೆ ನಮ್ಮ ಇತಿಹಾಸದ ಪುಸ್ತಕದ ಮೇಜರ್ ಚಾಪ್ಟರ್ ಅನ್ನ ನಾವು ಮಿಸ್ ಮಾಡ್ಕೊಂಡಿದೀವಿ ಅಂತಾನೆ ಅರ್ಥ. ಕನ್ನಡಿಗನಾಗಿ ಒಂದು ಮಹಾನ್ ಸಾಮ್ರಾಜ್ಯವನ್ನ ಕಟ್ಟಿದ ಇಮ್ಮಡಿ ಪುಲಕೇಶಿಯ ಖಡ್ಗ ಕೇವಲ ತನ್ನ ಗಡಿಯನ್ನ ರಕ್ಷಿಸುವುದಕ್ಕಾಗಿರ್ಲಿಲ್ಲ, ಬದಲಾಗಿ ಇಡೀ ಭಾರತದ ಸಂಸ್ಕೃತಿಯನ್ನ ಉಳಿಸಕ್ಕೆ, ಭಾರತ ಮಾತೆಯ ರಕ್ಷಣೆಗಾಗಿ ಸಜ್ಜಾಗಿತ್ತು. ಆ ಕಾಲಮಾನದಲ್ಲಿ ಪುಲಕೇಶಿಯ ಹೆಸರನ್ನ ಕೇಳಿದ್ರೆ ಸಾಕು, ಶತ್ರುಗಳ ಮನದಲ್ಲಿ ನಡುಕ ಉಂಟಾಗ್ತಿತ್ತು. ಸಮಗ್ರ ಕರ್ನಾಟಕದಲ್ಲಿ ಸುಮಾರು 200 ವರ್ಷಗಳ ಕಾಲ ಅಪಾರ ವೈಭವದಿಂದ ರಾಜ್ಯಭಾರ ಮಾಡಿದ ರಾಜರಲ್ಲಿ ಬಾದಾಮಿ ಚಾಲುಕ್ಯರು ಮೊದಲಿಗರು. ಈ ಸಾಮ್ರಾಜ್ಯ ಕೇವಲ ಬಲಾಢ್ಯ ಸೇನಾ ಶಕ್ತಿಯನ್ನ ಮಾತ್ರ ಹೊಂದಿರಲಿಲ್ಲ, ಬದಲಾಗಿ ಜನಹಿತ ಸಾಂಸ್ಕೃತಿಕ ರಾಜ್ಯವಾಗಿತ್ತು ಎಂಬ ಕೀರ್ತಿ ಚಾಲುಕ್ಯ ಸಾಮ್ರಾಜ್ಯಕ್ಕೆ ಸಲ್ಲತ್ತೆ. ಚಾಲುಕ್ಯ ಅನ್ನೋ ಹೆಸರು ಹೇಗೆ ಬಂತು ಅಂದ್ರೆ, ಚಲ್ಕ, ಚಲಿಕ, ಚಲುಕ ಎಂಬ ಮೂಲ ಪುರುಷನಿಂದ ಚಲುಕ್ಯ ವಂಶ ಅಂತ ಹೆಸರು ಬಂತು ಅಂತ ಹೇಳಲಾಗತ್ತೆ. ಆ ರೀತಿ ಪಂಚಶಿಖನ್ ಎಂಬ ಋಷಿ ದೇವತೆಗಳಿಗೆ ತರ್ಪಣ ಬಿಡುತ್ತಿದ್ದ ಕಾಲಕ್ಕೆ ಅವನ ಚಲ್ಕ ಅಂದ್ರೆ ಕೈ ಬೊಗಸೆಯಿಂದ ಒಬ್ಬ ವೀರ ಪುರುಷ ಜನನವಾಗ್ತಾನೆ. ಆ ವೀರ ಪುರುಷನ ವಂಶದ ದೊರೆಗಳು ಚಾಲುಕ್ಯರು ಅಂತ ಆರನೇ ವಿಕ್ರಮಾದಿತ್ಯನ ಹಂದಾರಿಕೆ ಶಾಸನ ಹೇಳುತ್ತೆ. ಇನ್ನು ಹಲವು ಶಾಸನಗಳು ಇವರ ಮೂಲದ ಕುರಿತು ಹಲವು ರೀತಿಯ ಉಲ್ಲೇಖವನ್ನ ನೀಡುತ್ತೆ. ಚಾಲುಕ್ಯರು ಮೂಲತಃ ಕನ್ನಡ ನಾಡಿನವರೇ ಅಂತ ನಮ್ಗೆ ಗೊತ್ತಾಗೋದು ಹೇಗೆ ಅಂದ್ರೆ, ರಾಷ್ಟ್ರಕೂಟರ ಶಾಸನಗಳಲ್ಲಿ ಚಾಲುಕ್ಯರ ಸೇನೆಯನ್ನ ಕರ್ನಾಟಕ ಸೇನೆ ಅಂತ ಉಲ್ಲೇಖಿಸಲಾಗಿದೆ. ಇವತ್ತು ನಮ್ಮ ಕೋಟೆನಾಡು ಬಾಗಲಕೋಟೆ ಜಿಲ್ಲೆಯಲ್ಲಿರುವ ಬಾದಾಮಿ ಚಾಲುಕ್ಯರ ರಾಜಧಾನಿಯಾಗಿತ್ತು. ಆ ಕಾಲದಲ್ಲಿ ಬಾದಾಮಿಯನ್ನ ವಾತಾಪಿ ಅಂತ ಕರಿತಾ ಇದ್ರು. ಜಯಸಿಂಹ ಇವರ ಮೂಲ ಪುರುಷ, ಈತನ ಮಗ ರಣರಾಗ. ಈ ರಣರಾಗನ ಮಗನೇ ಒಂದನೇ ಪುಲಕೇಶಿ, ಬಾದಾಮಿ ಚಾಲುಕ್ಯರ ಮೊದಲ ಐತಿಹಾಸಿಕ ವ್ಯಕ್ತಿ. ಈತ ಬಾದಾಮಿಯನ್ನ ಸ್ವತಂತ್ರವಾಗಿ ಆಳ್ವಿಕೆ ಮಾಡ್ತಾ ಇದ್ದ. ಅಲ್ಲಿ ಕೋಟೆಯನ್ನ ಕಟ್ಟಿಸಿ ಅಶ್ವಮೇಧ ಯಾಗವನ್ನ ಮಾಡಿಸ್ತಾ ಅಂತ ಬಾದಾಮಿಯ ಶಾಸನಗಳು ತಿಳಿಸುತ್ತೆ. ಈತನಿಗೆ ಇಬ್ರು ಜನ ಮಕ್ಕಳು. ಮೊದಲನೆಯವನು ಕೀರ್ತಿವರ್ಮ, ಎರಡನೆಯವನು ಮಂಗಳೇಶ. ಮೊದಲನೇ ಕೀರ್ತಿವರ್ಮನ ಪುತ್ರನೇ ನಮ್ಮ ಈ ಕಥೆಯ ನಾಯಕ ವೀರಪುತ್ರ ಇಮ್ಮಡಿ ಪುಲಕೇಶಿ. ಇಮ್ಮಡಿ ಅಂದ್ರೆ ಎರಡನೇ ಪುಲಕೇಶಿ ಅಂತ ಅರ್ಥ. ಈ ಪುಲಕೇಶಿ ಪದದ ಅರ್ಥ ಏನು ಅಂದ್ರೆ ಹುಲಿಯ ಕೂದಲಿನಂತಹ ಕೂದಲುಳ್ಳವನು ಅಂತ. ಇಮ್ಮಡಿ ಪುಲಕೇಶಿಯ ಮೂಲ ಹೆಸರು ಎರೆಯ. ಅವನ ಅಜ್ಜನಿಂದ ಪುಲಕೇಶಿ, ಪುಲಕೇಶಿ ಎಂಬ ನಾಮಾಂತರಗಳು ಬಂತು. ಸತ್ಯಾಶ್ರಯ ಈತನ ರೂಢನಾಮ, ಅಂದ್ರೆ ಕಾಮನ್ ನೇಮ್. ಗಂಡುಗಲಿ ವೀರಕಲಿ ಪುಲಕೇಶಿಗೆ ಸುಲಭವಾಗಿ ಸಿಂಹಾಸನ ಸಿಗ್ಲಿಲ್ಲ. ಪುಲಕೇಶಿ ಪಟ್ಟಕ್ಕೇರುವುದು ಸುಲಭದ ಮಾತಾಗಿರ್ಲಿಲ್ಲ. ಪುಲಕೇಶಿಗೆ ತಮ್ಮವರೇ ಮುಳ್ಳಾಗಿದ್ರು. ಅಂತಹ ಸಂಘರ್ಷದ ಹಾದಿಯನ್ನ ಎದುರಿಸಿ ಆತ ಚರಿತ್ರೆಯ ಪುಟದಲ್ಲಿ ಯುಗ ಪುರುಷನಾಗ್ತಾನೆ. ತಂದೆಯಾದ ಕೀರ್ತಿವರ್ಮನ ಮರಣದ ನಂತರ ತಮ್ಮನಾದಂತಹ ಮಂಗಳೇಶ ಚಾಲುಕ್ಯ ಪಟ್ಟವನ್ನ ಏರ್ತಾನೆ. ಆಗ ಇಮ್ಮಡಿ ಪುಲಕೇಶಿಗೆ ತುಂಬಾ ಚಿಕ್ಕ ವಯಸ್ಸು. ಹಾಗಾಗಿ ಮಂಗಳೇಶ ರಾಜಪ್ರತಿನಿಧಿಯಾಗಿ ರಾಜ್ಯಭಾರ ನಡೆಸ್ತಾ ಇದ್ದ. ಇಮ್ಮಡಿ ಪುಲಕೇಶಿ ವಯಸ್ಸಿಗೆ ಬಂದಾಗ ಮಂಗಳೇಶ ತನ್ನ ಆಡಳಿತವನ್ನ ಬಿಟ್ಟುಕೊಡಬೇಕಾಗಿತ್ತು. ಆದ್ರೆ ಈತ ಆ ಕೆಲಸ ಮಾಡಲ್ಲ. ಮಂಗಳೇಶ ಇಮ್ಮಡಿ ಪುಲಕೇಶಿಗೆ ಅಧಿಕಾರವನ್ನ ಹಸ್ತಾಂತರಿಸುವ ಬದಲು ತನ್ನ ಮಗನಿಗೆ ಪಟ್ಟಕ್ಕೇರಿಸಬೇಕು ಅಂತ ಪ್ರಯತ್ನ ಪಡ್ತಾನೆ. ಇಂತಹ ಆಂತರಿಕ ಕಲಹಗಳನ್ನ ಎದುರಿಸಿ ಇದರಿಂದ ಕೆರಳಿದಂತಹ ಇಮ್ಮಡಿ ಪುಲಕೇಶಿ ಮಂಗಳೇಶನನ್ನ ಎಳಪಟ್ಟು ಸಿಂಬಿಗೆ ಎಂಬ ಯುದ್ಧದಲ್ಲಿ ಕೊಂದು 609-10ರ ಅವಧಿಯಲ್ಲಿ ಬಾದಾಮಿಯ ಪಟ್ಟಾರೂಢನಾಗ್ತಾನೆ ಇಮ್ಮಡಿ ಪುಲಕೇಶಿ. ಪ್ರತಿಯೊಂದು ಸಾಮ್ರಾಜ್ಯದಲ್ಲಿ ರಾಜವಂಶದಲ್ಲಿ ಒಬ್ಬ ಶ್ರೇಷ್ಠ ದೊರೆ ಇರ್ತಾನಲ್ಲ, ಆತನ ಕಾಲಾವಧಿಯಲ್ಲಿ ಆತನ ಆಡಳಿತದಲ್ಲಿ ಆ ರಾಜ್ಯ, ಆ ರಾಜ್ಯದ ಜನರು ವೈಭವದಿಂದ ಕೂಡಿದ ದಿನಗಳನ್ನ ನೋಡ್ತಿರ್ತಾರೆ. ರಾಜನೀತಿಯಲ್ಲೂ, ಕಲೆ, ಸಾಹಿತ್ಯ, ಸಂಸ್ಕೃತಿಯಲ್ಲೂ, ವಾಸ್ತುಶಿಲ್ಪದಲ್ಲೂ ಆ ರಾಜ್ಯ ಅಗ್ರಶ್ರೇಣಿಯಲ್ಲಿರುತ್ತೆ. ಇಮ್ಮಡಿ ಪುಲಕೇಶಿಯ ಆಳ್ವಿಕೆಯ ಸಮಯದಲ್ಲಿ chalukya samrajya ಇಂತಹ ವೈಭವದಿಂದ ಕೂಡಿತ್ತು. ಇಮ್ಮಡಿ ಪುಲಕೇಶಿಯನ್ನ ಬಾದಾಮಿ ಚಾಲುಕ್ಯರ ಶ್ರೇಷ್ಠ ದೊರೆ ಅಂತ ಸಹ ಕರೀತಾರೆ. ಇಮ್ಮಡಿ ಪುಲಕೇಶಿ ಮತ್ತು ಮಂಗಳೇಶನ ನಡುವೆ ಕಲಹ ನಡೀತಿರ್ಬೇಕಾದ್ರೆ ಅಪ್ಪಾಯಿಕ ಮತ್ತೆ ಗೋವಿಂದ ಎಂಬ ಇಬ್ಬರು ರಾಷ್ಟ್ರಕೂಟ ನಾಯಕರು ಇದೇ ಒಳ್ಳೆ ಅವಕಾಶ, ಚಾನ್ಸ್ ಅನ್ಕೊಂಡು ಚಾಲುಕ್ಯ ಪ್ರದೇಶದ ಮೇಲೆ ದಾಳಿಯನ್ನ ಮಾಡ್ತಾರೆ. ಅದನ್ನ ವಶಪಡಿಸಿಕೊಳ್ಳಕ್ಕೆ ಮುಂದಾಗ್ತಾರೆ. ಮಂಗಳೇಶನನ್ನ ಸೋಲಿಸಿದ ನಂತರ ಇಮ್ಮಡಿ ಪುಲಕೇಶಿ ಮೊದಲು ಈ ಇಬ್ಬರನ್ನ ಭೀಮಾ ನದಿ ತೀರದಲ್ಲಿ ಸೋಲಿಸ್ತಾನೆ. ಅಪ್ಪಾಯಿಕ ಯುದ್ಧ ಭೂಮಿಯಿಂದ ಓಡಿ ಹೋಗ್ತಾನೆ. ಗೋವಿಂದ ಪುಲಕೇಶಿಗೆ ಶರಣಾಗ್ತಾನೆ. ಅಲ್ಲಿಂದ ಇಮ್ಮಡಿ ಪುಲಕೇಶಿಯ ದಿಗ್ವಿಜಯದ ಯಾತ್ರೆ ಶುರುವಾಗುತ್ತೆ. ಮೊದಲಿಗೆ ಬನವಾಸಿಯ ಕದಂಬರನ್ನ, ನಂತರ ದಕ್ಷಿಣ ಕನ್ನಡದ ಆಳುಪರನ್ನ, ಗಂಗರ ಪ್ರಸಿದ್ಧ ದುರ್ವಿತನನ್ನ ಸೋಲಿಸಿ ಗಂಗರನ್ನ ತನ್ನ ಮಿತ್ರ ವೃಂದಕ್ಕೆ ಸೇರಿಸಿಕೊಂಡು ಪುಲಕೇಶಿ ಕೊಂಕಣದ ಮೌರ್ಯರನ್ನ ಸೋಲಿಸ್ತಾನೆ. ನಂತರ ಉತ್ತರದ ಬಳಿ ತನ್ನ ದಿಗ್ವಿಜಯ ಯಾತ್ರೆಗೆ ಮುಂದಾಗ್ತಾನೆ. ಲಾಟ, ಮಾಳವ, ಗುರ್ಜರ ರಾಜ್ಯಗಳು ಇಮ್ಮಡಿ ಪುಲಕೇಶಿಗೆ ಶರಣಾಗತ್ತೆ. ಇಲ್ಲಿಂದ ಚಾಲುಕ್ಯ ಸಾಮ್ರಾಜ್ಯದ ಸೀಮೆ ಮಹಿ ನದಿಯವರೆಗೆ ವಿಸ್ತರಿಸುತ್ತೆ. ಇಮ್ಮಡಿ ಪುಲಕೇಶಿ ಆ ಕಾಲದ ಎಲ್ಲಾ ದಕ್ಷಿಣ ಭಾರತದ ರಾಜ್ಯಗಳನ್ನ ಗೆದ್ದು ಸ್ವತಂತ್ರ ಸಾರ್ವಭೌಮ ಸಾಮ್ರಾಜ್ಯವನ್ನ ಕಟ್ತಾನೆ. ಇಮ್ಮಡಿ ಪುಲಕೇಶಿ ಮಹಾರಾಜರು ಈ ದಕ್ಷಿಣದ ಸಾಮ್ರಾಜ್ಯಗಳ ಮೇಲೆ ಆಧಿಪತ್ಯವನ್ನ ಸಾಧಿಸಿಬಿಟ್ಟಿದ್ರು. ಆದ್ರೆ ಉತ್ತರ ಭಾರತದಲ್ಲಿ ಒಬ್ಬ ರಾಜ ಇದ್ದ, ವರ್ಧನ ಸಾಮ್ರಾಜ್ಯದ ಶ್ರೇಷ್ಠ ದೊರೆ ಆತ. ಹೇಗೆ ದಕ್ಷಿಣ ಭಾರತದ ಬಹುಭಾಗ ಪುಲಕೇಶಿಯ ಸಾರ್ವಭೌಮಾಧಿಕಾರಕ್ಕೆ ಒಳಪಟ್ಟಿತ್ತೋ, ಉತ್ತರ ಭಾರತದ ಪ್ರದೇಶ ಕನೌಜಿನ ಹರ್ಷವರ್ಧನ ಆಳ್ವಿಕೆಗೆ ಒಳಪಟ್ಟಿತ್ತು. ಹರ್ಷವರ್ಧನ ತನ್ನ ಜೀವನದಲ್ಲಿ ಯಾವತ್ತಿಗೂ ಸೋಲನ್ನ ಕಂಡಿರ್ಲಿಲ್ಲ, ಯುದ್ಧವನ್ನ ಸೋತಿರ್ಲಿಲ್ಲ, ಭಯ ಅನ್ನೋದು ಆತನಿಗೆ ಗೊತ್ತೇ ಇರ್ಲಿಲ್ಲ. ಹರ್ಷವರ್ಧನನಿಗೆ ಉತ್ತರ ಪತೇಶ್ವರ ಎಂಬ ಬಿರುದಿತ್ತು. ಹರ್ಷವರ್ಧನನ ಪ್ರಬಲ ಸೇನೆ ಇಮ್ಮಡಿ ಪುಲಕೇಶಿಯನ್ನ ಸೋಲಿಸಬೇಕು ಅಂತ ದಕ್ಷಿಣಕ್ಕೆ ದಾಪುಗಾಲು ಇಡುತ್ತೆ. ನರ್ಮದಾ ನದಿ ತೀರದಲ್ಲಿ ಬೀಡು ಬೀಳುತ್ತೆ. ಈ ವಿಷಯವನ್ನ ಅರಿತ ಇಮ್ಮಡಿ ಪುಲಕೇಶಿ ತನ್ನ ಕರ್ನಾಟ ಬಲ ಸೇನೆಯೊಂದಿಗೆ ಮುನ್ನುಗ್ತಾನೆ. ನರ್ಮದಾ ನದಿ ತೀರದಲ್ಲಿ ಸಾಮಾನ್ಯ ಶಕ 634ಕ್ಕೆ ಇಬ್ಬರೊಡನೆ ಘೋರ ಯುದ್ಧ ಪ್ರಾರಂಭವಾಗುತ್ತೆ. ಅದು ಸಾಮಾನ್ಯ ಯುದ್ಧವಾಗಿರ್ಲಿಲ್ಲ. 8 ವಾರಗಳ ಕಾಲ ನಡೆದ ಭೀಕರ ಯುದ್ಧ ಅದು. ವಿಶಾಲವಾದ ಹರ್ಷವರ್ಧನನ ಸೇನೆ ಚಾಲುಕ್ಯ ಸೇನೆಯನ್ನ ಸೋಲಿಸುತ್ತೆ ಅಂತ ಅನ್ಕೊಂಡಿರ್ತಾರೆ. ಪುಲಕೇಶಿಯ ರಣನೀತಿ, ಸೈನಿಕ ಚಾತುರ್ಯತೆ, ಪರಾಕ್ರಮದ ಮುಂದೆ ಹರ್ಷವರ್ಧನನ ಸೇನೆ ಸೋತು ಸುಣ್ಣವಾಗುತ್ತೆ. ಈ ಯುದ್ಧದ ವಿಜಯದ ಕುರಿತು ಐಹೊಳೆ ಶಾಸನ ಅದ್ಭುತವಾಗಿ ವಿವರಿಸುತ್ತೆ. ಆ ಕಾಲದಲ್ಲಿ ಭಾರತಕ್ಕೆ ಬಂದಿದ್ದ ಚೀನಾ ಪ್ರವಾಸಿ ಹ್ಯುಯೆನ್ ಸ್ಯಾಂಗ್ ಇಮ್ಮಡಿ ಪುಲಕೇಶಿಯ ಸಾಧನೆಯ ಕುರಿತು, ಈ ಯುದ್ಧದ ಕುರಿತು ವರ್ಣಿಸ್ತಾರೆ. ಅಪ್ರತಿಮ ಪರಾಕ್ರಮನೆಂದು ಪ್ರಸಿದ್ಧನಾಗಿದ್ದ ಹರ್ಷವರ್ಧನ ಸೊಕ್ಕು ಮುರಿದು ವಿಜಯ ಪತಾಕೆಯನ್ನ ಉತ್ತುಂಗಕ್ಕೇರಿಸ್ತಾನೆ ಇಮ್ಮಡಿ ಪುಲಕೇಶಿ. ಈ ಯುದ್ಧದಲ್ಲಿ ಗೆಲುವು ಪಡೆದ ಇಮ್ಮಡಿ ಪುಲಕೇಶಿ ಪರಮೇಶ್ವರ ಎಂಬ ಬಿರುದನ್ನ ಧರಿಸ್ತಾನೆ. ಹರ್ಷವರ್ಧನ ಈತನಿಗೆ ದಕ್ಷಿಣ ಪತೇಶ್ವರ ಎಂಬ ಬಿರುದನ್ನ ನೀಡಿ ಉತ್ತರಕ್ಕೆ ಹೊರಡ್ತಾನೆ. ನರ್ಮದಾ ನದಿ ಇವರಿಬ್ಬರ ಸಾಮ್ರಾಜ್ಯದ ಗಡಿಯಾಗುತ್ತೆ. ಇಲ್ಲಿಂದ ಇಮ್ಮಡಿ ಪುಲಕೇಶಿಯ ಕೀರ್ತಿ ನಾಡಿನ ಗಡಿ ದಾಟಿ ಇಡೀ ದೇಶದಲ್ಲಿ ಈತನ ಪರಾಕ್ರಮದ ಬಗ್ಗೆ ಚರ್ಚೆಗಳು ಶುರುವಾಗುತ್ತೆ. ಪೂರ್ವದ ಕಡೆ ಮುಂದುವರಿದ ಇಮ್ಮಡಿ ಪುಲಕೇಶಿಗೆ ಕಳಿಂಗ ಮತ್ತು ಕೋಸಲದ ರಾಜರು ಶರಣಾಗ್ತಾರೆ. ಪಿಷ್ಟಪುರವನ್ನ ಗೆದ್ದುಕೊಂಡು ವೆಂಗಿ ಮಂಡಲವನ್ನ ವಶಪಡಿಸಿಕೊಳ್ತಾನೆ. ಈ ವೆಂಗಿ ಪ್ರಾಂತ್ಯಕ್ಕೆ ತನ್ನ ಸಹೋದರನಾದ ವಿಷ್ಣುವರ್ಧನನ ಅರಸನನ್ನಾಗಿ ಮಾಡ್ತಾನೆ. ಇವರೇ ಮುಂದೆ ವೆಂಗಿ ಚಾಲುಕ್ಯರ ರಾಜ್ಯ ಸ್ಥಾಪನೆಗೆ ಅಡಿಪಾಯ ಹಾಕಿತ್ತು. ಇಮ್ಮಡಿ ಪುಲಕೇಶಿಯ chalukya samrajya ಉತ್ತರದಲ್ಲಿ ನರ್ಮದಾ, ದಕ್ಷಿಣದಲ್ಲಿ ಮೈಸೂರು, ಪೂರ್ವದಲ್ಲಿ ಬಂಗಾಳ ಕೊಲ್ಲಿ, ಪಶ್ಚಿಮದಲ್ಲಿ ಅರಬ್ಬಿ ಸಮುದ್ರದವರೆಗೂ ವಿಸ್ತರಿಸಿತ್ತು. ಇಂದಿನ ಕರ್ನಾಟಕ, ಮಹಾರಾಷ್ಟ್ರ, ಗೋವಾ, ತೆಲಂಗಾಣ, ಆಂಧ್ರಪ್ರದೇಶ, ಗುಜರಾತ್ ಮತ್ತು ಮಧ್ಯಪ್ರದೇಶದ ಹಲವು ಭಾಗಗಳನ್ನ ವ್ಯಾಪಿಸಿತ್ತು ನಮ್ಮ ಕರುನಾಡಿನ chalukya samrajya. ಇಮ್ಮಡಿ ಪುಲಕೇಶಿ ಇಷ್ಟಕ್ಕೆ ಸುಮ್ಮನಾಗ್ಲಿಲ್ಲ. ದಕ್ಷಿಣದಲ್ಲಿ ಒಂದು ಸಾಮ್ರಾಜ್ಯ ಇತ್ತು, ಅದು ಕೂಡ ಪ್ರಬಲ ಸಾಮ್ರಾಜ್ಯವೇ. ಆ ಸಾಮ್ರಾಜ್ಯದ ಹೆಸರು ಪಲ್ಲವ ಸಾಮ್ರಾಜ್ಯ. ಅವರ ಹತ್ರ ವಿಶಾಲವಾದ ಬೃಹತ್ ಸೇನೆ ಇತ್ತು. ಇವತ್ತು ತಮಿಳುನಾಡಿನಲ್ಲಿರುವ ಕಾಂಚೀಪುರಂ ಅವರ ರಾಜಧಾನಿಯಾಗಿತ್ತು. ಅದನ್ನ ನಾವು ಕಂಚಿ ಅಂತಾನೂ ಕರಿತೀವಿ ಇವತ್ತು. ಆಗ ಪಲ್ಲವ ದೊರೆ ಒಂದನೇ ಮಹೇಂದ್ರವರ್ಮ ಆಳ್ವಿಕೆ ಮಾಡ್ತಾ ಇದ್ದ. ಪುಲಕೇಶಿ ಕಂಚಿಯ ಮೇಲೆ ದಾಳಿ ಮಾಡಿ ಪಲ್ಲವರ ದೊರೆ ಒಂದನೇ ಮಹೇಂದ್ರವರ್ಮನನ್ನ ಪೊಲ್ಲಿಲೂರು ಎಂಬಲ್ಲಿ ಸೋಲಿಸ್ತಾನೆ. ಆದ್ರೆ ರಾಜಧಾನಿ ಕಾಂಚೀಪುರಂ ವಶಪಡಿಸಿಕೊಳ್ಳಕ್ಕಾಗಲ್ಲ. ಕಾಂಚೀಪುರಂದಿಂದ 15 ಮೈಲಿ ದೂರದಲ್ಲಿರುವ ಪ್ರದೇಶದವರೆಗೂ ಇಮ್ಮಡಿ ಪುಲಕೇಶಿ ಗೆಲ್ತಾನೆ, ಆ ಪ್ರದೇಶಗಳನ್ನ ವಶಪಡಿಸಿಕೊಳ್ತಾನೆ. ಪಲ್ಲವರು ಮತ್ತೆ ಚಿಗುರಿಕೊಳ್ಳಬಾರದು ಅಂತ ಕಾವೇರಿ ನದಿಯನ್ನ ದಾಟಿ ಚೋಳ, ಕೇರಳದ ಪಾಂಡ್ಯರನ್ನ, ಚೇರರನ್ನ ಒಲಿಸಿಕೊಂಡು ಅವರ ಮೈತ್ರಿಯನ್ನ ಮಾಡಿಕೊಳ್ತಾನೆ. ಮುಂದಿನ ದಿನಗಳಲ್ಲಿ ಮಹೇಂದ್ರ ವರ್ಮನ ಮಗನಾದ ಒಂದನೇ ನರಸಿಂಹವರ್ಮ ಸೇಡನ್ನ ತೀರಿಸ್ಕೊಳ್ಳಕ್ಕೆ ತನ್ನ ಬೃಹತ್ ಸೇನೆಯೊಂದಿಗೆ ಬಾದಾಮಿಗೆ ಬರ್ತಾನೆ. ಅಲ್ಲಿ ಘೋರವಾದ ಭೀಕರ ಯುದ್ಧದಲ್ಲಿ ಇಮ್ಮಡಿ ಪುಲಕೇಶಿ ಆ ಇಳಿ ವಯಸ್ಸಿನಲ್ಲೂ ಕೂಡ ಕೆಚ್ಚದೆಯ ವೀರ ಕಲಿಯಂತೆ ತನ್ನ ಕ್ಷಾತ್ರ ತೇಜದಿಂದ ಯುದ್ಧವನ್ನ ಮಾಡಿ ವೀರ ಮರಣವನ್ನ ಹೊಂದುತ್ತಾನೆ ಅಂತ ಹೇಳಲಾಗುತ್ತೆ. ಬಾದಾಮಿಯನ್ನ ವಶಪಡಿಸಿಕೊಂಡ ಮೊದಲನೇ ನರಸಿಂಹವರ್ಮ ಬಾದಾಮಿಯನ್ನ, ಅದರ ಸುತ್ತಮುತ್ತಲಿನ ಪ್ರದೇಶವನ್ನ ಬಹುದಿನಗಳ ಕಾಲ ಲೂಟಿ ಮಾಡ್ತಾನೆ. ಇದರಿಂದಾಗಿ ನಮ್ಮ ವಾತಾಪಿ ಅಂದ್ರೆ ನಮ್ಮ ಬಾದಾಮಿ 12 ವರ್ಷಗಳ ಕಾಲ ಪಲ್ಲವರ ವಶದಲ್ಲಿ ಉಳ್ಕೊಳ್ಳುತ್ತೆ. ಬಾದಾಮಿಯನ್ನ ಗೆದ್ದ ಖುಷಿಗೆ ಒಂದನೇ ನರಸಿಂಹವರ್ಮ ವಾತಾಪಿಕೊಂಡನ್ ಅನ್ನುವ ಬಿರುದನ್ನ ಧರಿಸ್ತಾನೆ. ಪಲ್ಲವ ರಾಜ್ಯಕ್ಕೂ ಕನ್ನಡ ರಾಜ್ಯಕ್ಕೂ ಇಲ್ಲಿಂದ ಪ್ರಾರಂಭವಾದ ಈ ಕದನ ಕಾಳಗ ಕಿತ್ತಾಟ ಮುಂದೆ ಹಲವಾರು ಶತಮಾನಗಳ ಕಾಲ ಮುಂದುವರಿಯುತ್ತೆ. ಹಿಂದೂ ಹೃದಯ ಸಾಮ್ರಾಟ ಇಮ್ಮಡಿ ಪುಲಕೇಶಿ ಆತ ವೈಷ್ಣವ ಸಂಪ್ರದಾಯವನ್ನ ಪಾಲಿಸ್ತಾ ಇದ್ರು ಕೂಡ ಆತ ಶೈವ, ಜೈನ, ಬೌದ್ಧ, ಪಾರ್ಸಿ ಧರ್ಮಗಳ ಬಗ್ಗೆ ಅತ್ಯಂತ ಸಹಿಷ್ಣು ಮನೋಭಾವವನ್ನ ಹೊಂದಿದ್ದ. ಆತನ ರಾಜ್ಯದಲ್ಲಿ ಸುಮಾರು 100 ಅಗ್ರಹಾರಗಳಿದ್ವು. ಅಲ್ಲಿ 5,000ಕ್ಕೂ ಹೆಚ್ಚು ಬೌದ್ಧ ಭಿಕ್ಷುಗಳು ವಾಸ ಮಾಡ್ತಿದ್ರು ಅಂತ ಚೀನಾ ಪ್ರವಾಸಿ ಹ್ಯೂಯನ್ ಸಾಂಗ್ ಉಲ್ಲೇಖಿಸ್ತಾನೆ. ಪುಲಕೇಶಿ ಆಡಳಿತದಲ್ಲಿ China, Thailand, Cambodia, Sri Lanka, Persia, Vietnam ಹೀಗೆ ಮುಂತಾದ ದೇಶಗಳೊಂದಿಗೆ ವ್ಯಾಪಾರ ಸಂಬಂಧ ಇತ್ತು. ಅವ್ರ ಹತ್ರ ಒಂದು ಪ್ರಬಲವಾದ ನೌಕಾ ಬಲವಿತ್ತು. ಕೊಂಕಣದ ಮೌರ್ಯರ ರಾಜಧಾನಿಯಾದ ಅರಬ್ಬಿ ಸಮುದ್ರದಲ್ಲಿದ್ದ ಪುರಿ ನಗರವನ್ನ ವಶಪಡಿಸಿಕೊಳ್ಳಕ್ಕೆ ಪುಲಕೇಶಿ ತನ್ನ ನೌಕಾಸೇನೆ ಜೊತೆ ಮುಂದಾಗ್ತಾನೆ ಅಂತ ಹೇಳಲಾಗುತ್ತೆ. ಮುಂಬೈ ಬಳಿ ಇರುವ ಇವತ್ತಿನ ಠಾಣಾ ವಶಪಡಿಸಿಕೊಳ್ಳಕ್ಕೆ ಮುಂದಾದಂತಹ ಅರಬ್ ಖಲೀಫರ ಆಕ್ರಮಣವನ್ನ ತಡೆದಿದ್ದು ಇದೇ ಚಾಲುಕ್ಯರ ನೌಕಾಪಡೆ. ಇಮ್ಮಡಿ ಪುಲಕೇಶಿಯ ನೌಕಾಪಡೆ ಅರಬ್ಬಿ ಸಮುದ್ರ ಮತ್ತು ಬಂಗಾಳ ಕೊಲ್ಲಿಯ ಪ್ರಮುಖ ವ್ಯಾಪಾರಿ ಮಾರ್ಗಗಳನ್ನ ತನ್ನ ನಿಯಂತ್ರಣದಲ್ಲಿ ಇಟ್ಕೊಂಡಿತ್ತು ಅಂತ ಇತಿಹಾಸಕಾರರು ಹೇಳ್ತಾರೆ. ಆಂಧ್ರ ಪ್ರದೇಶದ ವಿಶಾಖಪಟ್ಟಣದಲ್ಲಿರುವ ಭಾರತೀಯ ನೌಕಾಪಡೆಯ ಈಸ್ಟ್ ನೇವಲ್ ಕಮಾಂಡ್ ಅಲ್ಲಿ ಇಮ್ಮಡಿ ಪುಲಕೇಶಿಯ ಪ್ರತಿಮೆಯನ್ನ ಇಟ್ಟಿದ್ದಾರೆ. ಇಮ್ಮಡಿ ಪುಲಕೇಶಿ ನೌಕಾಪಡೆಗೆ ಕೊಟ್ಟಂತಹ ಕೊಡುಗೆ ಅಷ್ಟೊಂದು ಅದ್ಭುತವಾಗಿತ್ತು. ಎಷ್ಟು ದಿನ ನನ್ಗೆ ಗೊತ್ತಿರ್ಲಿಲ್ಲ, ಆದ್ರೆ ಇಮ್ಮಡಿ ಪುಲಕೇಶಿ ಮಹಾರಾಜನ ಚರಿತ್ರೆಯನ್ನ ಓದಿದ್ಮೇಲೆ ನಾನು ಹೆಮ್ಮೆಯಿಂದ ಹೇಳ್ತೀನಿ, ನನ್ಗೆ ಯಾರಾದ್ರೂ who is the father of Indian Navy ಅಂತ ಕೇಳಿದ್ರೆ ನಾನೊಬ್ಬ ಕನ್ನಡಿಗನಾಗಿ ತುಂಬಾ ಅಭಿಮಾನದಿಂದ ಹೇಳ್ತೀನಿ, ದಕ್ಷಿಣ ಪತೇಶ್ವರ ಇಮ್ಮಡಿ ಪುಲಕೇಶಿ ಮಹಾರಾಜ ಅಂತ. ಹೌದು, ನಮ್ಮ ಭಾರತದ ನೌಕಾಪಡೆಯ ಪಿತಾಮಹ ಇಮ್ಮಡಿ ಪುಲಕೇಶಿ. ಆ ಸಿಂಹದ ಗರ್ಜನೆ ದಕ್ಷಿಣದ ದಿಕ್ಕುಗಳಲ್ಲಿ ಮಾತ್ರ ಅಲ್ಲ, ಇಡೀ ಭಾರತಾದ್ಯಂತ ಪ್ರತಿಧ್ವನಿಸಿತು. ಆತನ ನೇತೃತ್ವದಲ್ಲಿ chalukya samrajya ಉತ್ತುಂಗಕ್ಕೇರಿತ್ತು. ಆತನ ಖಡ್ಗಕ್ಕೆ ಯಾರು ಎದುರಾಗಿ ನಿಲ್ಲಲು ಸಾಧ್ಯವಿರಲಿಲ್ಲ. ಇಮ್ಮಡಿ ಪುಲಕೇಶಿ ಕರುನಾಡಿನ ಕೀರ್ತಿ, ಭಾರತದ ಶಕ್ತಿ. ಅಂತದೊಂದು ಪರ್ಸನಾಲಿಟಿಯನ್ನ ನಾವು ಮರ್ತಿದೀವಿ ಇವತ್ತು ಅಂದ್ರೆ ನಿಜವಾಗ್ಲೂ ತುಂಬಾ ಬೇಜಾರಾಗುತ್ತೆ. ಭಾರತದ ಮೇಲೆ ದಾಳಿ ಮಾಡಿರುವ ದಾಳಿಕೋರರ ಇತಿಹಾಸ, ಅವರ ಹೆಸರು ನಮ್ಮ ಬಾಯಲ್ಲಿರುತ್ತೆ. ಇದೇ ಮಣ್ಣಿನಲ್ಲಿ ಹುಟ್ಟಿ ದೇಶದ ರಕ್ಷಣೆ ಮಾಡಿದ ವೀರ ಶೂರರ ಕಥೆಯನ್ನ ನಾವು ಮರೆತು ಬಿಡ್ತೀವಿ. ಬಾಬರ್ನ ಮಗ ಹುಮಾಯೂನ್, ಹುಮಾಯೂನ್ನ ಮಗ ಅಕ್ಬರ್, ಅಕ್ಬರ್ನ ಮಗ ಜಹಂಗೀರ್, ಜಹಂಗೀರ್ನ ಮಗ ಶಹಜಹಾನ್, ಶಹಜಹಾನ್ನ ಮಗ ಔರಂಗಜೇಬ್. ಇವ್ರ ಬಗ್ಗೆ, ಈ ಸಂತತಿ ಬಗ್ಗೆ ನಮ್ಗೆ ಗೊತ್ತಿರುತ್ತೆ. ಅವರ ತಾತ ಮುತ್ತಾತರ ಹೆಸರನ್ನ ನಾವು ಹೇಳ್ಬಿಡ್ತೀವಿ. ಆದ್ರೆ ಅದೇ ನಮ್ಮ ವಿಜಯನಗರ ಸಾಮ್ರಾಜ್ಯದ ಬಗ್ಗೆ ಕೇಳಿದ್ರೆ ಗೊತ್ತಿಲ್ಲ ಅಂತ ಹೇಳ್ತೀವಿ. ಮೈಸೂರ್ ಪಾಕ್, ಮೈಸೂರ್ ಮಲ್ಲಿಗೆ ಗೊತ್ತು, ಆದ್ರೆ ಮೈಸೂರಿನ ಒಡೆಯರ ಇತಿಹಾಸ ಗೊತ್ತಿಲ್ಲ ಅಂತ ಹೇಳ್ತೀವಿ. ನಮ್ಮ ನಾಡಿನ ಬನವಾಸಿ ಕದಂಬರು ನಮ್ಗೆ ಗೊತ್ತಿಲ್ಲ, ತಲಕಾಡಿನ ಗಂಗರ ಇತಿಹಾಸವನ್ನ ಮರ್ತಿದೀವಿ, ಹೊಯ್ಸಳ ರಾಷ್ಟ್ರಕೂಟರ ಚರಿತ್ರೆಯನ್ನ ನೆನಪು ಹಾರ್ಬಿಟ್ಟಿದೀವಿ, ರಾಯಣ್ಣ ಚೆನ್ನಮ್ಮ ಒನಕೆ ಓಬವ್ವರ ಪರಾಕ್ರಮದ ಚರಿತ್ರೆ ಕೇವಲ ಇತಿಹಾಸದ ಪುಸ್ತಕದಲ್ಲಿ ಅವಿತ್ಕೊಂಡ್ಬಿಟ್ಟಿದೆ. ತುಂಬಾ ಪುಣ್ಯ ಮಾಡಿದೀವಿ ನಾವು ಈ ದೇಶದಲ್ಲಿ ಹುಟ್ಟಕ್ಕೆ. ಅದರಲ್ಲೂ ಈ ಕರುನಾಡು, ಕನ್ನಡ ನಾಡು, ಕರ್ನಾಟಕದಲ್ಲಿ ಜನಿಸಿದೀವಿ ಅಂದ್ರೆ ನಾವು ಸ್ವರ್ಗದಲ್ಲಿ ಜನಿಸಿದೀವಿ ಅಂತಾನೆ ಅರ್ಥ. ಗತಿಸಿ ಹೋದ ಗತಕಾಲದ ಗತ ವೈಭವವನ್ನ ನಾವು ಮರೆತು ಹೋಗೋದು ಬೇಡ. ನಮ್ಮ ಪೂರ್ವಜರ ಇತಿಹಾಸ ಚರಿತ್ರೆ ಅದ್ಭುತವಾಗಿತ್ತು ಅನ್ನೋದನ್ನ ಇಡೀ ಜಗತ್ತಿಗೆ ತೋರಿಸಿಕೊಡುವ. ಇನ್ನೊಂದು ವಿಚಾರ, ನಾನು ಯಾವ ರಾಜರನ್ನ ಯಾವ ಇತಿಹಾಸವನ್ನ ದ್ವೇಷಿಸಲ್ಲ, ಆದ್ರೆ ನನ್ನ ನಾಡಿನ ರಾಜರನ್ನ ಇಲ್ಲಿಯ ಇತಿಹಾಸವನ್ನ ಕಡೆಗಣಿಸಿದ್ರೆ ಅವ್ರನ್ನ ದ್ವೇಷಿಸದೇ ಇರಕ್ಕೆ ನನಗಾಗಲ್ಲ. ಇವತ್ತು ಕರ್ನಾಟಕದಲ್ಲಿ ಹಲವಾರು ಟ್ರೋಲ್ ಮೀಮ್ಸ್ ಪೇಜ್ಗಳು ಇಮ್ಮಡಿ ಪುಲಕೇಶಿ ಮತ್ತೆ ನಮ್ಮ ನಾಡಿನ ಹಲವಾರು ರಾಜ ಮಹಾರಾಜರ ಕತೆಗಳನ್ನ, ಅವರಿಗೆ ಸಂಬಂಧಪಟ್ಟ ಪೋಸ್ಟ್ಗಳನ್ನ ಅಪ್ಲೋಡ್ ಮಾಡ್ತಾರೆ.
ಶಾಲೆಯಲ್ಲಿ ಇತಿಹಾಸ ಕಲಿಸುವಂತ ಶಿಕ್ಷಕರಿಗೆ ಒಂದು ನನ್ನ ಮನವಿ, ಹೇಗೆ ದೆಹಲಿ ಸುಲ್ತಾನರ ಬಗ್ಗೆ, ದಾಳಿಕೋರರ ಬಗ್ಗೆ 2-3 ಗಂಟೆ ಪಾಠ ಮಾಡ್ತಿರೋ ಹಾಗೆ ನಮ್ಮ ವಿಜಯನಗರ ಸಾಮ್ರಾಜ್ಯದ ಬಗ್ಗೆ, ವೀರ ಕಲಿಗಳ ಬಗ್ಗೆ ಅಷ್ಟೇ ವೈಭವದಿಂದ ಕೂಡಿದ ಗ್ಲೋರಿಫೈ ವರ್ಡ್ಸ್ ಗಳನ್ನ ಯೂಸ್ ಮಾಡಿ, ಅವರ ಮನಸ್ಸಿಗೆ ತಲುಪುವ ಹಾಗೆ ಪಾಠ ಮಾಡಿ. ಯಾಕಂದ್ರೆ ನನಗೆ ಇಮ್ಮಡಿ ಪುಲಕೇಶಿ ಕೇವಲ 1 ಅಂಕದ ಪ್ರಶ್ನೆಗೆ ಮಾತ್ರ ಬಂದಿದ್ರು. 5-10 ಅಂಕದ ಪ್ರಶ್ನೆಗೆ ಬಂದವರೆಲ್ಲ ಈ ದೇಶವನ್ನ ಲೂಟಿ ಮಾಡಿದ ದಾಳಿಕೋರರೇ. ಇನ್ನೊಂದು ಮಾತು, ನಾವು ಮಕ್ಕಳಾಗಿದ್ದಾಗ ಊರಲ್ಲಿರೋ ಸ್ಟ್ಯಾಚುಗಳನ್ನ, ಪ್ರತಿಮೆಗಳನ್ನ ನೋಡಿ ಇದ್ಯಾರು ಅದ್ಯಾರು ಅಂತ ನಮ್ಮಪ್ಪ ಅಮ್ಮನನ್ನ ಕೇಳಿ ಅವರ ಪರಿಚಯವನ್ನ ಮಾಡ್ಕೋತೀವಿ. ಆವಾಗ ನಮ್ಗೆ ಗೊತ್ತಾಗುತ್ತೆ, ಇದು ಗಾಂಧಿ ತಾತ, ಇದು ನಮ್ಮ ಸಂವಿಧಾನ ಬರೆದಂತಹ ಡಾಕ್ಟರ್ BR Ambedkar ಅಂತ. ಅವಾಗ ನಮ್ಮ ಮನಸ್ಸಲ್ಲಿ ಇವರು ಫಿಕ್ಸ್ ಆಗ್ಬಿಡ್ತಾರೆ. ನಾವು ಬಾಲ್ಯದಲ್ಲಿ ನೋಡಿರೋದನ್ನ ಮರೆಯೋದು ಕಡಿಮೆ, ಹಾಗಾಗಿ ನಮ್ಗೆ ಎಲ್ಲ ನೆನಪಲ್ಲಿ ಇರುತ್ತೆ. ಈ ಪ್ರೆಸೆಂಟ್ ಜನರೇಷನ್ಗೂ ಅದು ತುಂಬಾ ಅವಶ್ಯಕತೆ ಇದೆ. ಆದ್ರೆ ನೀವು ಒಮ್ಮೆ ಯೋಚನೆ ಮಾಡಿ, ನಮ್ಮ ಕರ್ನಾಟಕದ ಇಷ್ಟು ಜಿಲ್ಲೆಗಳಲ್ಲಿ ಇಂಥ ಮಹಾನ್ ವ್ಯಕ್ತಿತ್ವಗಳಾದಂತಹ ವೀರ ಕಲಿಗಳಾದಂತಹ ಇಮ್ಮಡಿ ಪುಲಕೇಶಿ, ಸಿಂಧೂರ ಲಕ್ಷ್ಮಣ, ಕೃಷ್ಣದೇವರಾಯ ಇವರ ಪ್ರತಿಮೆ ಎಷ್ಟಿದೆ ಅಂತ, ತುಂಬಾ ಬೆರಳೆಣಿಕೆ ಎಷ್ಟಿದೆ. ಇದಕ್ಕೆ ಸಂಬಂಧಪಟ್ಟವರು ಸ್ವಲ್ಪ ಗಂಭೀರವಾಗಿ ಯೋಚನೆ ಮಾಡಿ. ಯಾವ್ಯಾವ್ದೋ ವಿಡಿಯೋಗಳನ್ನ ಶೇರ್ ಮಾಡ್ತೀರಾ, ಈ ಕರುನಾಡಿನ ಈ ವೀರಕಲಿ ಯುಗ ಪುರುಷನ ವೀರ ಚರಿತ್ರೆಯ ಈ ವಿಡಿಯೋನ ಪ್ರತಿಯೊಬ್ಬ ಕನ್ನಡಿಗರಿಗೂ ಶೇರ್ ಮಾಡಿ. ಯೂಟ್ಯೂಬ್ ಅಲ್ಲಿ ತುಂಬಾ ಕ್ರಿಯೇಟರ್ಸ್ಗಳು ಈ ವಿಷಯಗಳಿಗೆ ಸಂಬಂಧಪಟ್ಟ ವಿಡಿಯೋಗಳನ್ನ ಮಾಡಿದ್ದಾರೆ. ಆ ವಿಡಿಯೋಗಳನ್ನು ಕೂಡ ಶೇರ್ ಮಾಡಿ ನೋಡ್ಕೊಂಡು ಬನ್ನಿ. ಕೂಡಿ ಕಲಿಯೋಣ, ಕೂಡಿ ಬೆಳೆಯೋಣ, ಎಲ್ಲರೂ ಸೇರಿ ಮುನ್ನುಗ್ಗೋಣ.
ಇಂಥ ಅದ್ಭುತ ವಿಷಯಗಳಿಗಾಗಿ ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಅನ್ನ ಒತ್ತೋದ್ ಮರಿಬೇಡಿ. ವಿಜಯನಗರ ಸಾಮ್ರಾಜ್ಯದ ಇತಿಹಾಸ ತಿಳಿದುಕೊಳ್ಳಲು ಇಲ್ಲಿ ಕ್ಲಿಕ್ ಮಾಡಿ. 3 ತಿಂಗಳು ಕಾಲ ಸುಟ್ಟು ಭಸ್ಮವಾದ ನಳಂದ ವಿಶ್ವವಿದ್ಯಾಲಯದ ಬಗ್ಗೆ ತಿಳಿದುಕೊಳ್ಳಲು ಇಲ್ಲಿ ಕ್ಲಿಕ್ ಮಾಡಿ. ನಿಮ್ಮ ಜೀವ ಮತ್ತು ಜೀವನ ಸದಾ ಸುಖವಾಗಿರ್ಲಿ ಎಂದು ಆಶಿಸುವ KHADAK Bharat ವಾಹಿನಿ.
ಕರ್ನಾಟ ಬಲಂ ಅಜೇಯಂ.